ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರಗಳು. ಸ್ಮಿತಾಸ್ ಮ್ಯಾಜಿಕ್ ಹ್ಯಾಂಡ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ಇನ್ನೇನು ನಮಗೆ ನವರಾತ್ರಿ ಹಬ್ಬ ಬರ್ತಾ ಇದೆ 22ನೇ ತಾರೀಕು. ಹಾಗೆ 21 ನಮಗೆ ಮಹಾಲಯ ಅಮಾವಾಸ್ಯೆ, ಜೊತೆಯಲ್ಲಿ ಸೂರ್ಯಗ್ರಹಣ. ಆದರೆ ಸೂರ್ಯಗ್ರಹಣ ನಮ್ಮ ಭಾರತದಲ್ಲಿ ಗೋಚರವಿರುವುದಿಲ್ಲ, ಹಾಗಾಗಿ ಸೂತಕ ಮಾನ್ಯ ಇರೋದಿಲ್ಲ. ನಾವು ಈಗ ಏನಪ್ಪ ಅಂದರೆ ಪಿತೃಪಕ್ಷ ಅಂದರೆ ಮಹಾಲಯ ಅಮಾವಾಸ್ಯೆ ಮತ್ತು ನವರಾತ್ರಿಯನ್ನು ನಾವು ಗಮನದಲ್ಲಿ ಇಟ್ಕೊಂಡು ಈಗ ದೇವರ ವಿಗ್ರಹವನ್ನು ಮತ್ತು ದೇವರ ಮನೆಯನ್ನು ಯಾವಾಗ ನಾವು ಶುದ್ಧಿ ಮಾಡಬೇಕು, ಯಾವ ರೀತಿ ಮಾಡಬೇಕು ಅಂತೇಳಿ ಇವತ್ತು ನಾನು ನಿಮಗೆ ಮಾಹಿತಿ ಕೊಡ್ತಾ ಇದ್ದೇನೆ. ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ಈಗ ನವರಾತ್ರಿಯಲ್ಲಿ ನಾವು ಶುದ್ಧಿ ಮಾಡೋದಕ್ಕೆ ಬರೋದಿಲ್ಲ. ನವರಾತ್ರಿ ಹಿಂದಿನ ದಿವಸವೇ ನೀವೆಲ್ಲವನ್ನು ಕೂಡ ತೆಗೆದು ಕ್ಲೀನ್ ಮಾಡಿಕೊಂಡು ಹಬ್ಬದ ದಿವಸ ನೀವು ಒಂದು ಪೂಜೆಯನ್ನು ಮಾಡ್ಕೊಳ್ಳೋಷ್ಟೊತ್ತಿಗೆ ಸಾಕಾಗೋಗ್ಬಿಟ್ಟಿರುತ್ತೆ. ಹಾಗಾಗಿ ನಮಗೆ ಅದು ಕ್ಲೀನ್ ಮಾಡೋಕೆ ಸಮಯನೇ ಇರೋದಿಲ್ಲ. ಈಗ ನಾವು ಎಂದು ಶುದ್ಧಿ ಮಾಡಬೇಕಪ್ಪ ಅಂತಂದರೆ, ಈಗ ನಿಮಗೆ ಇರುವಂಥದ್ದು ಎರಡೇ ದಿವಸ, ಗುರುವಾರ ಮತ್ತು ಶನಿವಾರ. ಯಾಕೆ ಹೇಳ್ತಿದ್ದೀನಿ ಅಂದರೆ, ಶುಕ್ರವಾರದ ದಿವಸ ನಾವು ಯಾವುದೇ ಒಂದು ವಸ್ತುಗಳನ್ನಾಗಿರ್ಬೋದು, ಅಂದರೆ ದೇವರಿಗೆ ಸಂಬಂಧಪಟ್ಟಿದ್ದಂಥ ವಸ್ತುಗಳನ್ನು ನಾವು ಶುದ್ಧಿ ಮಾಡಬಾರ್ದು ಶುಕ್ರವಾರ ಆಗಿರೋದ್ರಿಂದ. ಆಮೇಲೆ ಭಾನುವಾರ ನಮಗೆ ಪಿತೃಪಕ್ಷ ಅಂದರೆ ಮಹಾಲಯ ಅಮಾವಾಸ್ಯೆ ಇರೋದ್ರಿಂದ ಅಂದೂ ಕೂಡ ನಾವು ದೇವರ ಮನೆಯನ್ನು ಶುದ್ಧಿ ಮಾಡೋದಕ್ಕೆ ಹೋಗಬಾರ್ದು, ಧೂಳು ತೆಗೆಯೋದಾಗಲಿ ಅವೆಲ್ಲವನ್ನು ಸಹ ಮಾಡೋದಕ್ಕೆ ಹೋಗಬಾರ್ದು. ಹಾಗಾಗಿ ನಮಗೆ ಸಮಯವಿರುವಂಥದ್ದು 2 ದಿವಸ, ಗುರುವಾರ ಮತ್ತು ಶನಿವಾರ. ಅದರಲ್ಲೂ ನೀವು ಶನಿವಾರ ಮಾಡ್ಕೊಳ್ಳೋದೇ ಸೂಕ್ತ. ಯಾಕೆ ಅಂತಂದರೆ ಈಗ ನೀವು ಗುರುವಾರ ಶುದ್ಧಿ ಮಾಡಿದ್ರೂ ಕೂಡ ಮನೆಯಲ್ಲೆಲ್ಲ ಶುಕ್ರವಾರದ ದಿವಸ ನೀವು ಪೂಜೆ ಮಾಡಲೇಬೇಕಾಗುತ್ತದೆ. ಹಾಗೆಯೇ ಶನಿವಾರದ ದಿವಸ ಮತ್ತೆ ಎಲ್ಲವನ್ನು ತೆಗೆದು ಕ್ಲೀನ್ ಮಾಡಿ ಇಟ್ಕೋಬೇಕು. ಯಾಕೆಂತಂದರೆ ನಮಗೆ ನವರಾತ್ರಿಯಲ್ಲಿ ನಾವು ಎಲ್ಲ ಹೊಸದಾಗಿ ತೆಗೆದು ಕ್ಲೀನ್ ಮಾಡಿ ನಾವು ಹಬ್ಬದಲ್ಲಿ ಉಪಯೋಗಿಸ್ಕೋಬೇಕು. ನವರಾತ್ರಿ ಅಂತಂದರೆ ಕಳಸವನ್ನು ಒಮ್ಮೆ ನಾವು ಕಳಸ ಘಟಸ್ಥಾಪನೆ ಮಾಡಿದ್ವಿ ಅಂತಂದರೆ ಮತ್ತೆ ಆ ಒಂದು ಜಾಗ ದೇವರ ಮನೆಯಲ್ಲಿ ನಾವು ಏನನ್ನೂ ಕೂಡ ತೆಗೆಯೋದಕ್ಕೆ ಬರೋದಿಲ್ಲ. ಹೂವನ್ನಷ್ಟೇ ನಾವು ತೆಗೆದು ದೇವರಿಗೆ ಮುಡಿಸಿ ನಾವು ಪೂಜೆಯನ್ನು ಮಾಡ್ಕೊಳ್ತಾ ಇರ್ತೇವೆ. ಹಾಗಾಗಿ ಅಮ್ಮನವರು ಒಂದು ಘಟ್ಟಕ್ಕೆ ಕುತ್ಕೊಂಡಿರ್ತಾರೆ, ಅಂದರೆ ಒಂದು ಕಳಸ ಘಟಸ್ಥಾಪನೆ ಮಾಡಿರ್ತೇವೆ. ಹಾಗಾಗಿ ಆ ಒಂದು ಸಮಯದಲ್ಲಿ ನಾವು ಏನನ್ನೂ ಸಹ ಮಾಡೋದಕ್ಕೆ ಬರೋದಿಲ್ಲ. ಆದಷ್ಟು ಗುರುವಾರ ಮಾಡ್ಕೊಳ್ಳಿ, ತೊಂದರೆ ಇಲ್ಲ, ನಿಮ್ಮ ಸಮಯ ಇಲ್ಲ ಅಂದರೆ. ಆದರೆ ಶನಿವಾರನೇ ಮಾಡಿಕೊಂಡ್ರೆ ಒಳ್ಳೆಯದು. ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಈಗ ಶನಿವಾರ ನೀವು ಮಾಡಿಕೊಂಡಾಗ ಭಾನುವಾರ ನಿಮಗೆ ಅದು ಸಮಸ್ಯೆ ಬರೋದಿಲ್ಲ. ಭಾನುವಾರ ಆಲ್ಮೋಸ್ಟ್ 90% ಎಲ್ಲರೂ ಕೂಡ ಪಿತೃಪಕ್ಷವನ್ನು ಆಚರಣೆ ಮಾಡ್ತಾ ಇರ್ತೀರಿ. ಪಿತೃಪಕ್ಷದ ದಿವಸ ನೀವೇನನ್ನೂ ಕೂಡ ಮಾಡೋದಕ್ಕೆ ಬರೋದಿಲ್ಲ. ದೇವರ ಮನೇಲಿ ಏನಪ್ಪ ಅಂದರೆ ಸರಳವಾಗಿ ಪೂಜೆ ಮಾಡಿಕೊಂಡು ಒಂದು ದೀಪವನ್ನು ಹಚ್ಚಿಟ್ಬಿಟ್ರೆ ಸಾಕು. ನಾನು ಯಾವ ರೀತಿ ಮಾಡ್ತೀನಿ ಅಂತಂದರೆ, ಪ್ರತಿ ವರ್ಷವೂ ಅಷ್ಟೇ ಪಿತೃಪಕ್ಷದಲ್ಲಿ ಅಂದರೆ ಮಹಾಲಯ ಅಮಾವಾಸ್ಯೆಯಲ್ಲಿ ನಾವು ಪಿತೃಪಕ್ಷ ನಮ್ಮನೇಲೂ ಕೂಡ ನಾವು ಆಚರಣೆ ಮಾಡೋದ್ರಿಂದ ನಾನು ಕಳಸ ಬದಲಾಯಿಸೋದಿಲ್ಲ. ನಾವು ವಿಗ್ರಹಗಳನ್ನು ಯಾವುದನ್ನು ನಾನು ಮುಟ್ಟೋದಿಲ್ಲ. ಹೂವನ್ನು ಬದಲಾಯಿಸಿ ನಾನು ದೀಪವನ್ನು ಹಚ್ಚಿಟ್ಟು ನಾವು ಬಾಗಿಲನ್ನು ಹಾಕಿ ನಾವು ಪಿತೃಪಕ್ಷ ಆಚರಣೆ ಮಾಡ್ಕೊಳ್ತಾ ಇರ್ತೇವೆ. ಅದು ನಾನು ಹಾಗಾಗಿ ನಾನು ಏನು ಮಾಡ್ತೀನಿ ಅಂದರೆ, ಅದ್ರ ಹಿಂದಿನ ದಿವಸವೇ ನಾನು ಎಲ್ಲವನ್ನು ಕೂಡ ಅಂದರೆ ದೇವ್ರ ಮನೇಲಿ ಧೂಳು ಕಟ್ಟಿರುತ್ತೆ, ದೀಪ ಹಚ್ಚಿರ್ತೀವಿ, ಊದಿನ ಕಡ್ಡಿ ಬೆಳಗಿರ್ತೀವಿ, ಅದೆಲ್ಲ ಹೊಗೆ ಆಗಿರುತ್ತೆ, ಎಲ್ಲವನ್ನೂ ತೆಗೆದು ಕ್ಲೀನ್ ಮಾಡಿ ತೆಗೆದು ಇಟ್ಕೋಬೋದು ನೀವು ಶನಿವಾರನೇ. ಆದರೆ ಈಗ ನಿಮ್ಗೆ ಇನ್ನೊಂದು ಏನಪ್ಪ ಅಂತಂದರೆ, ನೀವು ಅವೆಲ್ಲ ತೆಗೆದು ತೊಳೆದಿದ್ರೂ ಕೂಡ ಈಗ ಸೋಮವಾರ ದಿವಸ ನೀವು ಕಳಸ ಘಟ ಸ್ಥಾಪನೆ ಮಾಡ್ತೀರಲ್ಲ, ಆ ಒಂದು ಸಮಯದಲ್ಲಿ ಮತ್ತೊಮ್ಮೆ ಪ್ಲೈನ್ ವಾಟರ್, ಮತ್ತು ಅದಕ್ಕೆ ನೀವೇನು ತಿಕ್ಕಿ ಎಲ್ಲ ಹುಣ್ಸೆಹಣ್ಣು ಹಾಕಿ ಎಲ್ಲ ಹಾಕಿ ತಿಕ್ಕಬೇಕು ಆ ಥರ ಇರೋದಿಲ್ಲ. ಸುಮ್ಮನೆ ಒಂದು ಜಸ್ಟ್ ಒಂದು ಬೌಲ್ನಲ್ಲಿ ನೀರು ತೆಗೆದುಕೊಳ್ಳಿ. ಆ ನೀರಿಗೆ ಒಂದು ಸ್ವಲ್ಪ ಮಟ್ಟಿಗೆ ಹಸುವಿನ ಗಂಜಲ ಹಾಕಿ ವಿಗ್ರಹಗಳನ್ನೆಲ್ಲ ಒಮ್ಮೆ ಮುಳುಗಿಸಿ ತೆಗೆದು ಬಟ್ಟೆಯಿಂದ ಒರೆಸಿ ಅದಕ್ಕೆ ಶ್ರೀಗಂಧ, ಅರಿಶಿಣ, ಕುಂಕುಮ ಎಲ್ಲವನ್ನು ಹಚ್ಚಿ ನೀವು ದೇವರ ಮನೇಲಿ ಇಟ್ಟು ಪೂಜೆನೂ ಮಾಡ್ಕೊಳ್ಳಿ. ಹಾಗೆ ಕಳಸದಲ್ಲಿ ಇಟ್ಟಿರುವಂಥ ಅಮ್ಮನವರ ಮುಖಪದ್ಮನೂ ಅಷ್ಟೇನೆ ಅದೇ ರೀತಿಯೇ ಮಾಡಿ. ಆದಷ್ಟು ಒಂದು ಏನಪ್ಪ ಅಂದರೆ ಹಸಿ ಹಾಲು, ಸ್ವಲ್ಪ ಅರಿಶಿಣ, ಹಸುವಿನ ಗಂಜಲ ಇವೆಲ್ಲವನ್ನು ಹಾಕಿ ಶುದ್ಧಿ ಮಾಡಿ ನೀವು ಕಳಸಕ್ಕೆ ಉಪಯೋಗಿಸ್ಕೋಬಹುದು. ಈಗ ಏನಾಗುತ್ತೆ ಅಂತಂದರೆ ಅವತ್ತಿನ ದಿವಸ, ಈ ಸೋಮವಾರದ ದಿವಸ ಅಂದರೆ ಈಗ ನಾವು ಏನು ಕಳಸ ಸ್ಥಾಪನೆ ಮಾಡ್ಕೊಳ್ತೀವಲ್ಲ ಇದು ನವರಾತ್ರಿ ದಿವಸ, ಅವತ್ತಿನ ದಿವಸ ಪ್ರತಿಯೊಂದು ವಿಗ್ರಹವನ್ನು ಮೊದಲೇ ಶುದ್ಧಿ ಮಾಡಿ ಇಟ್ಕೊಂಡ್ಬಿಟ್ಟಿರ್ತೀರಲ್ಲ, ಒಮ್ಮೆ ನೀರನ್ನು ತೊಳೆದು ಎಲ್ಲಕ್ಕೂ ಒಮ್ಮೆ ಅಭಿಷೇಕ ಮಾಡಿಬಿಡಿ. ತುಂಬ ಅಂದರೆ ತುಂಬಾ ಒಳ್ಳೆಯದು. ಅಮ್ಮನವರ ಮುಖಪದ್ಮಕ್ಕೂ ಸೇರಿಸಿ ನಾನು ಹೇಳ್ತಾ ಇದ್ದೇನೆ, ವಿಗ್ರಹಗಳನ್ನು ಮುಖಪದ್ಮ ಎಲ್ಲವನ್ನು ಇಟ್ಟು ಅಭಿಷೇಕ ಮಾಡಿ ನಂತರದಲ್ಲಿ ನೀವು ಪೂಜೆ ಮಾಡ್ಕೊಳ್ಳೋದು ತುಂಬ ಒಳ್ಳೆಯದು. ನವರಾತ್ರಿನೂ ಆಗಿರುತ್ತೆ, ಜೊತೆಲಿ ಅಭಿಷೇಕ ಮಾಡಿ ನಾವು ಕಳಸ ಘಟ ಸ್ಥಾಪನೆ ಮಾಡ್ಕೊಳ್ಳೋದು ತುಂಬಾ ಒಳ್ಳೆಯದು. ಈಗ ಗುರುವಾರ ಅಥವಾ ಶನಿವಾರ ಶುದ್ಧಿ ಮಾಡ್ತಾ ಇದ್ದೀರಿ ಅಂತಂದರೆ ನಿಮಗೆ ಗೊತ್ತಿರುವಂಥದ್ದೇ ಹುಣಸೆ ಹಣ್ಣು ಅಥವಾ ಲಿಂಬೆ ಹಣ್ಣು, ಉಪ್ಪು ಇವೆಲ್ಲವನ್ನು ಹಾಕಿ ನೀವು ಶುದ್ಧಿ ಮಾಡ್ಕೊಂಡಿರ್ತೀರಿ. ಆದರೆ ಸೋಮವಾರ ಮಾತ್ರ ಸ್ವಲ್ಪ ಹಸುವಿನ ಗಂಜಲ ಹಾಕಿ ನೀವು ಶುದ್ಧಿ ಮಾಡ್ಕೋಬೇಕಾಗುತ್ತದೆ. ಇದಿಷ್ಟು ನಾನು ನಿಮಗೆ ತಿಳಿಸ್ಬೇಕಾಗಿರುವಂಥದ್ದು. ಈಗ ನಮಗೆ ಸೂರ್ಯಗ್ರಹಣ ಮಾನ್ಯ ಇಲ್ಲ ಅಂತಂದ್ರೂ ಕೂಡ ಸೋಮವಾರ ಬೆಳಗ್ಗೆ ನೀವು ಇದಿಷ್ಟು ಸರಳವಾಗಿ ನೀವು ಪರಿಹಾರ ಮಾಡ್ಕೊಳ್ಳಿ. ಅಭಿಷೇಕ ಮಾಡೋದನ್ನು ಮರಿಬೇಡಿ. ಅಭಿಷೇಕ ಮಾಡಿ ನಂತರದಲ್ಲಿ ನೀವು ಕಳಸ ಘಟ ಸ್ಥಾಪನೆ ಮಾಡುವುದು ಒಳ್ಳೆಯದು. ಸೊ ಫ್ರೆಂಡ್ಸ್, ಇವತ್ತು ನಾನು ನಿಮಗೆ ತಿಳಿಸ್ಕೊಟ್ಟಿರೋಂಥ ಮಾಹಿತಿ ಎಲ್ಲರೂ ಕೂಡ ಉಪಯುಕ್ತವಾಗಿದೆ ಅಂತ ನಾನು ಅಂದ್ಕೊಂಡಿದ್ದೇನೆ. ಕಳಸವನ್ನು ಅಷ್ಟೇನೆ, ಈಗ ಪ್ರತಿಯೊಬ್ಬರು ಕೂಡ ಕೇಳ್ತಿರೋದು ಏನಪ್ಪ ಅಂತಂದರೆ ದೇವರ ಮನೇಲಿ ಇಟ್ಟಿರುವ ಕಳಸವನ್ನೇ ನಾವು ಪೂಜೆ ಮಾಡ್ತೇವೆ ಅಂತೇಳಿ. ಖಂಡಿತ ಅದೇ ಕಳಸವನ್ನೇ ತೆಗೆದು ಶುದ್ಧಿ ಮಾಡಿ ನೀವು ನವರಾತ್ರಿಯಲ್ಲಿ ಕಳಸ ಘಟ ಸ್ಥಾಪನೆ ಮಾಡಿಕೊಂಡು ಪೂಜೆಯನ್ನು ಮಾಡಿಕೊಳ್ಳಬಹುದು. ಸೊ ಫ್ರೆಂಡ್ಸ್, ಇವತ್ತು ನಾನು ನಿಮಗೆ ತಿಳಿಸ್ಕೊಟ್ಟಿರುವಂಥ ಮಾಹಿತಿ ಎಲ್ಲರೂ ಕೂಡ ಉಪಯುಕ್ತವಾಗಿದೆ ಅಂತೇಳಿ ನಾನು ಭಾವಿಸಿದ್ದೇನೆ. ದಯವಿಟ್ಟು ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.